ಬಿತ್ತು ಹಳ್ಳಕ್ಕೆ. ಫಾರೆಸ್ಟು.
ಫಾರೆಸ್ಟ್ ಅವ್ರು ಇದಾರೆ, ಬಾರೋ.
ಏ ಬರ್ರು. ಯಾರಿದ್ದಾರೆ? ಯಾರಿದ್ದಾರೆ?
ಫಾರೆಸ್ಟ್ ಅವ್ರು ಇದಾರಂತೆ.
ಹೌದಾ, ಫಾರೆಸ್ಟ್ ಅವ್ರು. ಅವರು ಫಾರೆಸ್ಟ್ ಅವರಿದ್ರು, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ. ಎಲ್ಲೂ ಬ್ಲೂ ಕಲರ್ ಕಾಣಲಿಲ್ಲ ನಮಗೆ.
ಏನಿಲ್ಲ, ನಾನು ಟ್ರಯಲ್ ಇತ್ತು, ಹೋಗಿ ನೋಡ್ಕೊಂಬರೋಣವಾ?
ಹೋಗಿ ಇಳಿದ್ಬಿಟ್ರು ಅವರು. ಕರೀಲ
ಇದೆ ಅದು, ನೋಡ್ಕೊಂಬರಲ್ಲ ನಾನು ಹೋಗಿ.
ಅಲ್ಲ, ಒಬ್ಬರೇ ಪಾಪ ಅವ್ರು ಫಾರೆಸ್ಟ್ ಆಫೀಸರ್ ಇದು ಮಾಡಿದ್ರೆ ಅವ್ರು ಕೆಳಗೆ ಹೋಗ್ಬಿಟ್ರು. ಕರ್ಕೊಂಬರಲ್ಲ?
ಫಾರೆಸ್ಟ್ ಅವ್ರು ಅಲ್ಲ ಬ್ರೋ, ಅವ್ರು ಆಕ್ಚುಲಿ ನೋಡಿದ್ರೆ ಲೋಕಲ್ ತರ ಇದ್ರು ಅವರು.
ಲೋಕಲ್ ಥರನೇ ಅವ್ರು, ಲೋಕಲ್ ಅವರು. ನಾವು ಯಾಕೆ ವಾಪಸ್ ಬಂದ್ವಿ?
ನಡ್ರಿ, ಹಿಂಗೆ ಹೋಗ್ಬಿಟ್ಟು ಬರೋಣ ಬನ್ನಿ.
ನಾವಾ ಅವ್ರನ್ನ ಕರ್ಕೊಂಬಂದ್ಬಿಡ್ತೀನಿ ರೀ.
ಬನ್ನಿ ಬನ್ನಿ, ಹೋಗ್ಬಿಟ್ಟು ಬರೋಣ. ಅವ್ರಲ್ಲಿ ಸಿಗಾಕೊಂಡಿವ್ರೆ ಬಾ. ಅವರಲ್ಲಿಂದ ಇಷ್ಟೇ ಹೋಗಷ್ಟೇ ನಾವು ಒಂದು ರೌಂಡ್ ಹಾಕೊಂಬರೋಣ ಬಾ ಬ್ರೋ.
ಆ ಇಂಕ್ಲೈನಾ? ಬಿದ್ರು ಬಿದ್ರು ಬಿದ್ರು. ಸಂತೋಷ್ ತಿರ್ಗಿಸ್ತಾ ಇದೆಯಾ? ಬಾಬಾ, ಎಲ್ಲೂ ಬಿದ್ದಿಲ್ಲ, ನನ್ ಬಿದ್ದಿಲ್ಲ ಅಂದ್ರೆ ಸಾಕು. ಅದೇನೆ ಕೇಳಿದಿದ್ರೆ ವಾಪಸ್ ಬರ್ಬೋದಿತ್ತು ಅಲ್ಲ ಬೈ, ಕೇಳಿದ್ದಿದ್ರೆ ಫಾರೆಸ್ಟು ಅಂತ ವಾಪಸ್ ಬಂದ್ಬಿಡ್ಬೋದಿತ್ತಪ್ಪ.
ಹೆಂಗಿದೆ ನೋಡುದು?
ಆ ಇಂಕ್ಲೈನ್ ಚೆನ್ನಾಗಿದೆ.
ಎನ್ನ
ಸ್ಯಾಟ್ಲೈಟ್ ಮೊಮೆಂಟಮಲ್ಲಿರಪ್ಪ ಎಲ್ಲ ದಯವಿಟ್ಟು. ಯಾಕೆ ಏನು
ಓಕೆ ಓಕೆ, ಏನಿಲ್ಲ.
ಗುರು ಭಯ ಆಗ್ತಾ ಇದೆ ಗುರು, ಪ್ರಾಣಿಗಳೇನಾರು ಬಂದರೆ. ಓ ಓ ಏನು ಹಿಂಗೆ ಹೋಗ್ತಾ ಇದ್ದೀರಾ ಗುರು? ಮುಂದೆ ರಿಸ್ಕೆ ಜಾರ್ತಾ ಇದೆ. ಹೋಗ್ಲಾ? ಹೋಗ್ಬಿಡು ನೀನು.
ಅಮ್ಮನ ಇಳಿಸೋದೆ ಗುರು ಇರೋದು. ಇದೆಯಾ? ಹಾಂ ಬ್ರೋ, ಇದೆಯಾ? ಜಾಗ ಇಲ್ವಾ? ಇಳಿಸೋದೆ ಗುರು ಈಗ ಇರೋದು. ಬಾ ಶಿವ ಗುರು, ಟ್ರಯಲ್ ಆಗೇ ಹೋಯ್ತಲ್ಲ ಗುರು. ಭದ್ರ ಭದ್ರ ಅಂತ ಕಾಯ್ತಿದ್ವಿ, ಹಾಗೆ ಹೋಯ್ತಲ್ಲ ಕೊನೆ. ಬಂದೆ ಇರ್ರಪ್ಪ. ಇಲ್ಲ ಇಲ್ಲ, ಪ್ಯಾನಿಕ್ ಏನಿಲ್ಲ. ನೀನು ಇರ್ಬೇಕಾದ್ರೆ ಎಂಥ ಪ್ಯಾನಿಕ್ ಹೇಳು. ನನಗೆ ಭಯ ಆಗೋಯ್ತಲ್ಲ. ಹಿಡಿದ್ರೆ ಹೇಳು ಸರ್, ಗೊತ್ತಿರಲಿಲ್ಲ ಸರ್, ಆಯ್ತು ಓಡ್ತೀವಿ ಬಿಡಿ ಅಂದ್ರೆ ಮುಗೀತು. ಈಗ ಅವನೇನಾರು ಅಟ್ಟಾಡ್ಸ್ಕೊಂಬಂದ? ಫಾರೆಸ್ಟ್ ಆಫೀಸರ್ ಆಗಿದ್ರೆ ಇಷ್ಟೊತ್ತಿಗೆ ಬಂದಿರೋನು. ಇನ್ನೊಂದೇನು ಗೊತ್ತಾ ಬೈ, ಫಾರೆಸ್ಟ್ ಆಫೀಸರ್ಸ್ ಯಾವತ್ತೂ ವೆಯ್ಟ್ ಮಾಡಲ್ಲ, ಅಟ್ಯಾಕ್ ಮಾಡ್ಬಿಡ್ತಾರೆ ಏನಾದ್ರು ಫಾರೆಸ್ಟ್ ಅಂತ ಕಂಡ್ರೆ. ಪಾ ಲೀಚ್ ಯಾವುದು ಹತ್ತಿಲ್ಲ ಅಂದ್ರೆ ಸಾಕು. ಲಗ್ಗೇಜ್ ಇದೆ ಗುರು, ಅದೇ ಆಗ್ತಾ ಇರೋದು ಸಮಸ್ಯೆ. ಹಾಂ, ರೈಟ್ ಎಲ್ಲಿ ಹೋಗುತ್ತೆ? ಎಲ್ಲಿಗೆ? ಅಲ್ಲಿಗ ನಡಿ, ಹೋಗುತ್ತಾ ಪಕ್ಕ? ಅಷ್ಟೇನು ಬೇಡ ನಡಿ, ನೋಡ್ಕೊಂಬಾ. ಅದಕ್ಕೆ ಅದಕ್ಕೆ ಹೌದಾ? ಅಲ್ಲಿಗಿಂತ ಮಜಾನಾ? ಹೌದಾ? Okay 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 okay. ಥೋ ಓ ಫಗ್ ಬಾ ಬಾ, ಕಚ್ಕೊಂತೈತಲ್ಲ ಗುರು ಅವ್ರದ್ದು. ಬರ್ಲಾ ಗುರು?
ಹಾಂ, ಬಾಯ್ಸ್ ಬಂದರು ಸ್ನೇಹಿತರೆ. ಹೆಂಗ್ ಗುರು ಇದು?
ಮೇನ್ ಮಾಡೇ ಬಿಟ್ರಾ?
ಮಾಡ್ಬಿಟ್ವಿ. Okay okay okay. ಜಾಡಲ್ಲಿ ಅಂದರೆ ಓಕೆ. ಇಲ್ಲ, ಮಲ್ಲಿಗೆ ಬಿತ್ತು ಏಟು ಬಿತ್ತು ಹಳ್ಳಕ್ಕೆ. ಹೋಗುತ್ತಾ ನೋಡು ರೇರ್ ವೀಲು. ನಿಖಿಲ್ ಬಾಯ್, ಭದ್ರ ಮಾಡಿದ್ರೆ ಇಷ್ಟು ಖುಷಿ ಪಡ್ತಿದ್ವ ಇಲ್ಲೋ? ನಿಖಿಲ್ ಬಾಯ್, ಭದ್ರ ಮಾಡಿದ್ರೆ ಇಷ್ಟು ಖುಷಿ ಪಡ್ತಿರ್ಲಿಲ್ಲ.
ನಿಜ ಮಚ.
ಏ, ಮಿಸ್ ಮಾಡ್ಕೊಂಡೆ ಕಣ.
ನೀ ಮಿಸ್ ಮಾಡ್ಕೊಂಡೆ ಮೇಲೆ.
ಹಿಂಗೆ ಇನ್ಕ್ಲೈನು.
ಹೌದಾ ಭಯ ಇಲ್ಲ.
ಮಗ ಅವ್ನು ಫಾರೆಸ್ಟ್ ಆಫೀಸರ್ ಅಲ್ಲ ಮಗ, ಅವನಲ್ಲ ಅದು.